ತಿಪಟೂರು ರೋಟರಿ ಸಂಸ್ಥೆಯ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಜುಲೈ 6ರಂದು ತಿಪಟೂರಿನಲ್ಲಿ ನಡೆಯಲಿದ್ದು, ನೂತನ ಅಧ್ಯಕ್ಷೆ ವನಿತಾ ಪ್ರಸನ್ನ ಮಾತನಾಡಿ, ತಿಪಟೂರು ರೋಟರಿಯ 66ನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಕೇವಲ ರೋಟರಿ ನಗರಕ್ಕೆ ನಾನು ಸೀಮಿತವಾಗದೆ ಗ್ರಾಮೀಣ ಪ್ರದೇಶದ ಭಾಗದ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಉಪಕರಣ, ಶೌಚಾಲಯ ವ್ಯವಸ್ಥೆ, ಬಡ ಜನರ ಆರೋಗ್ಯ ಸೇವೆ ಕಲ್ಪಿಸ್ತೇನೆ. ವಿಶೇಷವಾಗಿ ಸೀಳು ತುಟಿ ಶಸ್ತ್ರಚಿಕಿತ್ಸೆ, ಹಲವಾರು ಸೇವೆಗಳನ್ನು ನೀಡಲು ಸಿದ್ಧನಿದ್ದೇನೆ. ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸುವುದು, ಬಡವರ್ಗದವರಿಗೆ ಡಯಾಲಿಸಿಸ್ ಯೂನಿಟ್, ಅನಾಥ ಮಕ್ಕಳನ್ನು ದತ್ತು ಪಡೆದು ಶಿಕ್ಷಣ ಕೊಡಿಸುವ ಉದ್ದೇಶ ನನ್ನದಾಗಿದೆ. ಇಂತಹದ್ದೇ ಹಲವು ಯೋಜನಾ ಕಾರ್ಯಗಳನ್ನು ಮುನ್ನಡೆಗೆ ತರಲು ಎಲ್ಲರ ಸಹಕಾರ ಅತ್ಯಗತ್ಯ ಅಂತ ತಿಳಿಸಿದರು. ಜನರು ಸಹ ರೋಟರಿ ಸಂಸ್ಥೆಯಿಂದ ಪಡೆಯಬಹುದಾದ ವಿಚಾರ ಡಿಟೆಕ್ ಜನರು ಸಹ ರೋಟರಿ ಸಂಸ್ಥೆಯಿಂದ ಪಡೆಯಬಹುದಾದ ವಿಚಾರಧಾರೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಸೂಚಿಸಿದರು.
ಮತ್ತು ಮಗುವಿನ ಶಿಬಿರ ಮತ್ತೆ ಕ್ಯಾನ್ಸರ್ ಇಂದು ಡಯಾಲಿಸಿಸ್ ಯೂನಿಟ್ ಮಾಡಬೇಕು ಅಂತ ಇದ್ದೀವಿ ಸರ್. ನಾವು ರೋಟರಿ ವತಿಯಿಂದಲೇ ಡಯಾಲಿಸಿಸ್ ಯೂನಿಟ್ ಅತಿ ಕಡಿಮೆ ಖರ್ಚಿನಲ್ಲಿ ಅದನ್ನ ಜನರಿಗೆ ಅದನ್ನ ಕೊಡಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿದೆ ಈ ಸತಿ ಪರ್ಟಿಕ್ಯುಲರ್ ಆಗಿ. ಮತ್ತೆ ಎಲ್ಲರೂ ಬರೀ ಮನುಷ್ಯರ ಬಗ್ಗೆ ನಾವು ಕಾಳಜಿ ವಹಿಸಿದೀವಿ. ನಾವು ಬಿಟ್ಟಿರೋದು ಪಶು ಮತ್ತೆ ಪಕ್ಷಿಗಳನ್ನ ನಾವು ಅವ್ರದ್ದು ಲಾಲನೆ ಪಾಲನೆ ಮಾಡಬೇಕು ಅಂತ ಉದ್ದೇಶದಿಂದಾಗಿ ನಾವು ಈ ಸತಿ ರೋಟರಿಯಿಂದ ನಾವು ಆಹಾರ ಆಗಿರ್ಬೋದು, ಏನ್ ಬೇಕೋ ಅದು ಪ್ರಾಣಿಗಳಿಗೋಸ್ಕರ ಏನಾದ್ರು ಮಾಡಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಅದ್ರ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡು ನಿಮ್ಮನ್ನ ಅತಿ ಶೀಘ್ರವಾಗಿ ಕರೆಯೋದು ಇದೆ ನಮ್ದು. ಮತ್ತೆ ಇನ್ನ ಯಾವ್ದಾದ್ರು ನಮ್ಮ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳನ್ನ ಅಡಾಪ್ಷನ್ ತಗೊಳೋದಾಗಿರ್ಬೋದು, ಮಕ್ಕಳುಗಳು ಯಾರು ತಂದೆ ತಾಯಿ ಇಲ್ದಲೇ ಇರೋ ಅನಾಥ ಮಕ್ಳು ಯಾರು ಇದ್ರೆ ಅವರು ರೋಟರಿ ಇದರಿಂದ ನಾವು ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡು ಅವ್ರಿಗೆ ಎಜುಕೇಶನ್ ಬೇಸಿಕ್ ಏನ್ ಬೇಕಾಗುತ್ತೋ ಅದನ್ನ ನೀಡೋದನ್ನ ಇಟ್ಕೊಂಡಿದ್ವಿ ಕಾರ್ಯಕ್ರಮಗಳನ್ನ. ಟೋಟಲ್ ಆಗಿ ನಾವು 365 ದಿವಸನೂ ಬರೀ ಸರ್ವಿಸ್ ಧ್ಯೇಯನ ಇಟ್ಕೊಂಡಿದ್ದೀವಿ. ನಮ್ದು ಏನೇ ಯಾರಿಗೆ ತೊಂದರೆ ಇರ್ಬೋದು, ಯಾರಿಗಾರು ಏನಾದ್ರು ಬೇಕಾದಲ್ಲಿ ನಮ್ಮ ಯಾವುದೇ ರೋಟರಿ ಸದಸ್ಯರನ್ನ ನೀವು ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಿ ನಾವು ಈ ಕುರ್ಚಿಗೆ ಯಾರೂ ಸ್ಟಿಕ್ ಆನ್ ಇಲ್ಲ. ನಾನು ಬರೀ ಒಂದೇ ವರ್ಷ, ಬರೀ 365 ದಿನಗಳು ಮಾತ್ರ ಅಷ್ಟೇ ಇದು. ನೆಕ್ಸ್ಟ್ 365 ದಿನ ಇನ್ನೊಬ್ರಿಗೆ ಹೋಗುತ್ತೆ, ನೆಕ್ಸ್ಟ್ 366ನೇ ದಿನ ಅವ್ರಿಗೆ ಹೋಗ್ಬಿಡುತ್ತೆ. ಇಲ್ಲಿ ಯಾರು ನಾವು ಚೇರ್ಗೋಸ್ಕರ ಕುರ್ಚಿಗೋಸ್ಕರ ಯಾರು ಇಲ್ಲಿ ಕೂತಿಲ್ಲ. ಬರೀ ನಮ್ಮ ಸೇವೆನೇ ನಮ್ಮ ಧ್ಯೇಯ ಇರೋದು. ದಯವಿಟ್ಟು ಯಾರಿಗಾರು ನಮ್ಮ ಅವಶ್ಯಕತೆ ಇದ್ದಲ್ಲಿ ನಿಮ್ಮ ಮುಖಾಂತರನೂ ನಾವು ಮಾಡೋದಕ್ಕೆ ರೆಡಿ ಇದ್ದೀವಿ. ಸ್ಕೂಲ್ಗಳಿಗೆ ಏನಾದರೂ ಟಾಯ್ಲೆಟ್ ರೂಮ್ ವ್ಯವಸ್ಥೆ ಬೇಕಾದಲ್ಲಿ, ಎಲ್ಲಿ ಅಂತಂದ್ರೆ ಗ್ರಾಮಗಳಲ್ಲಿ ತುಂಬಾ ಕಡಿಮೆ ಮಕ್ಕಳು ಇರ್ತಾರೆ, ಅಲ್ಲಿ ವ್ಯವಸ್ಥೆ ಇಲ್ಲ ಅಂತಂದ್ರೆ ಹೇಳಿದ್ರೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡಿಸ್ಕೊಡ್ತೀವಿ ಸರ್.
ನಾನೀಗ ವೈಸ್ ಪ್ರೆಸಿಡೆಂಟ್ ಆಗ್ತಾ ಇದ್ದೀನಿ. 3 ವರ್ಷದಿಂದ ಪಬ್ಲಿಕ್ ಇಮೇಜ್ ಡೈರೆಕ್ಟರಾಗಿ ಸುಮಾರು ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀನಿ. ನಮ್ಮದೊಂದು ತಿಪಟೂರಿಗೊಂದು ಒಂದು ದೊಡ್ಡ ಗಡಿಯಾರ ಹಾಕ್ಬೇಕು ಅನ್ನೋದೊಂದು ನಮ್ಮ ಒಂದೊಂದು ಆಸೆ ಇತ್ತು. ನಾನು ಬೆಂಗಳೂರಲ್ಲಿ ಪಬ್ಲಿಕ್ ಇಮೇಜ್ ಮೂರ್ತಿಯವ್ರ ಹತ್ರ, ACN ಮೂರ್ತಿಯವ್ರ ಹತ್ರ ಮಾತಾಡಿ ಸ್ಯಾಂಕ್ಷನ್ ಆಗಿ ಅದು ಬಂದಿದೆ. ಈಗ VRL ಇದೆ. ಪ್ರೈವೇಟ್ ಸರ್ಕಲಲ್ಲಿ ಮಾಡ್ಕೊಡ್ತೀವಿ ಅಂತ ಶಾಸಕರು ಒಪ್ಕೊಂಡಿದ್ದಾರೆ. ನಗರಸಭೆಯಲ್ಲೂ ವರ್ಕ್ ಆರ್ಡರ್ ಆಗಿದೆ. ಈಗ ಅದನ್ನು ಸ್ವಲ್ಪ ಸರ್ಕಲ್ ಆರ್ಡರ್ ಮಾಡಿಬಿಟ್ಟು ಅಲ್ಲಿಗೆ ಗಡಿಯಾರ, ದೊಡ್ಡ ಗಡಿಯಾರನ ಫಿಕ್ಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಮಂತ್ ಒಳಗಡೆ ಆಗುತ್ತೆ ಅದು. ರೋಟರಿ ವತಿಯಿಂದ ಅದೊಂದು ಮಾಡ್ತಾಯಿದ್ದೀವಿ. ಅದೊಂದು ತುಂಬ ಅನುಕೂಲಕರ ಇದು. ಮತ್ತು 6ನೇ ತಾರೀಕು ಪದಗ್ರಹಣ ಕಾರ್ಯಕ್ರಮ ಇದೆ.
ವರದಿ ಆನಂದ್.